Hi friends, welcome back to my channel. ಹೇಗಿದ್ದೀರಾ? ಬೇಸಿಗೆ ಬಂತು ಅಂದರೆ ನಾವು ಇಡೀ ವರ್ಷಕ್ಕಾಗೋ ಅಷ್ಟು ಹಪ್ಪಳ ಸಂಡಿಗೆ ಮಾಡಿಟ್ಕೋತೀವಲ್ವ, ಅದೇ ರೀತಿ ನಾನು ಇವತ್ತಿನ ವಿಡಿಯೋದಲ್ಲಿ ಹಲಸಿನಕಾಯಿ ಹಪ್ಪಳ ಯಾವ ರೀತಿ ಮಾಡೋದು ಅನ್ನೋದನ್ನು ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ನೀವು ಹೊಸದಾಗಿ ಮಾಡ್ತಿದ್ದೀರಾ ಅಂದರೂ ಕೂಡ ಈಸಿಯಾಗಿ ಮಾಡ್ಬೋದು. ಹಲಸಿನಕಾಯಿ ತೀರಾ ಎಳೆಯದು ಆಗಿರಬಾರ್ದು, ಹಾಗೆ ಹಣ್ಣಿಗೂ ಕೂಡ ಬಂದಿರಬಾರ್ದು. ನೋಡ್ತಾ ಇದ್ದೀರಾ ಅಲ್ವಾ, ಈ ರೀತಿಯಾಗಿ ಇರಬೇಕು. ಸ್ವಲ್ಪ ಗಟ್ಟಿ ಇರುತ್ತೆ, ಮೆತ್ತಗಿದ್ದು ಸ್ವೀಟಾಗಿದ್ದರೆ ನಮಗೆ ಹಪ್ಪಳ ಮಾಡೋದಕ್ಕೆ ಬರೋದಿಲ್ಲ. ಗಟ್ಟಿ ಗಟ್ಟಿಯಾಗಿರಬೇಕು, ಹಾಗೆ ತೀರಾ ಎಳೆದಾಗಿನೂ ಇರಬಾರ್ದು. ಅದನ್ನು ಬೀಜದಿಂದ ಸಪ್ರೇಟ್ ಮಾಡಿಕೊಂಡು ಈ ರೀತಿ ಒಂದು ಇಡ್ಲಿ ಪಾತ್ರೆಯಲ್ಲಿ ಒಂದು ಕಾಲು ಭಾಗದಷ್ಟು ನೀರು ಹಾಕಿ ಒಂದು ಪ್ಲೇಟ್ ಇಟ್ಟು ಅದ್ರ ತುಂಬ ಎಷ್ಟು ಹಿಡ್ಸುತ್ತೋ ಅಷ್ಟು ಬಿಡಿಸಿರ್ತಕ್ಕಂಥ ಹಲಸಿನಕಾಯಿ ಅನ್ನು ಹಾಕಿ ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನು ಸ್ಟೀಮಲ್ಲಿ ಬೇಯಿಸಬೇಕು. ಇದನ್ನು ನೀರಲ್ಲಿ ಬೇಯಿಸಬಾರ್ದು, ಈ ರೀತಿ ಸ್ಟೀಮಲ್ಲೇ ಇದನ್ನು ಬೇಯಿಸಬೇಕು. ಹಾಗೆ ಇದು ಬೇಯಿಸಿದ್ದನ್ನ ಎಲ್ಲನೂ ಒಂದು ಕಡೆ ಇಟ್ಕೊಂಡು ಒಟ್ಟಿಗೆ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾವು ಒಂದೊಂದೇ ಇಡ್ಲಿ ಪಾತ್ರೆಯಲ್ಲಿ ಇಷ್ಟು ಒಂದು ಸಲ ಹಾಕಿರ್ತೀವಲ್ವ, ಅದನ್ನು ಒಂದು ಸಲಕ್ಕೆ ಗ್ರೈಂಡ್ ಮಾಡಿ ರೆಡಿ ಮಾಡಿ ಎತ್ತಿಡ್ಕೋಬೇಕು. ಸೊ ಬೆಂದಿದ್ದಾದಮೇಲೆ ಈ ರೀತಿ ಬೆಂದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗುತ್ತೆ. ಇದನ್ನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ಒಂದು ಟೀ ಸ್ಪೂನಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಬೇಯಿಸಿರ್ತಕ್ಕಂಥ ಹಲಸಿನಕಾಯಿ ಹಾಕಬೇಕು. ಆಲ್ರೆಡಿ ಮಿಕ್ಸರ್ ಮಾಡಿರೋದ್ರಿಂದ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಉಳ್ಕೊಂಡಿದೆ. ಇದೇ ರೀತಿ ನಾವು ಒಂದು ಮಿಕ್ಸಿ ಜಾರಿಗೆ ಎಷ್ಟು ಬೇಕು ಅಷ್ಟಷ್ಟೇ ಹಲಸಿನಕಾಯಿಗೆ ನಾವು ಖಾರದ ಪುಡಿ, ಉಪ್ಪು, ಜೀರಿಗೆನ ಪದೇ ಪದೇ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕಾಗತ್ತೆ. ಒಟ್ಟಿಗೆ ಒಂದೇ ಸಲ ಹಾಕಿ ಗ್ರೈಂಡ್ ಮಾಡಿದ್ರೆ ಅದು ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ಒಂದೊಂದೇ ಮಿಕ್ಸಿ ಜಾರಲ್ಲಿ ನಾವು ಗ್ರೈಂಡ್ ಮಾಡಬೇಕಾದ್ರೆ ಪ್ರತಿ ಸಲನೂ ಉಪ್ಪು, ಖಾರದ ಪುಡಿ, ಜೀರಿಗೆನ ಹಾಕಿ ಗ್ರೈಂಡ್ ಮಾಡಬೇಕಾಗತ್ತೆ. ಬಿಸಿ ಇದ್ದಾಗಲೇ ಗ್ರೈಂಡ್ ಮಾಡಬೇಕು, ಆವಾಗ ಈ ರೀತಿಯಾದ ಟೆಕ್ಸ್ಚರ್ ಬರುತ್ತೆ. ಒಂದು ಸಲ ಗ್ರೈಂಡ್ ಆದಮೇಲೆ ಬೇಕಾದರೆ ಎಲ್ಲನೂ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡು ಆಮೇಲೆ ಹಪ್ಪಳ ಮಾಡೋದಕ್ಕೆ ಹೋದರೆ ಈಸಿ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಒಂದು ಬೇಸನ್ ಅಥವಾ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ಳೋಣ. ಇದೇ ರೀತಿ ನೀವು ಬಿಡಿಸಿರ್ತಕ್ಕಂಥ ಎಲ್ಲ ಹಲಸಿನಕಾಯಿನೂ ಫಸ್ಟು ಸ್ಟೀಮಲ್ಲಿ ಬೇಯಿಸ್ಕೊಂಡು ಆಮೇಲೆ ಉಪ್ಪು, ಖಾರ, ಜೀರಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಈ ರೀತಿ ಎತ್ತಿಡ್ಕೋಬೇಕಾಗತ್ತೆ. ಕೆಲವರು ಇದನ್ನು ಗ್ರೈಂಡ್ ಮಾಡೋದಿಲ್ಲ, ಬಿಸಿ ಇದ್ದಾಗಲೇ ಒಂದು ಸ್ಟೀಲ್ ಚೊಂಬು ಅಥವಾ ನಾದೋದಕ್ಕೇನಾದರೂ ಇದ್ದರೆ ಅದನ್ನು ಹಾಗೆ ರೊಟ್ಟಿ ಮಾಡುವಾಗ ಹಿಟ್ಟು ನಾದ್ಕೋತೀವಲ್ಲ, ಅದೇ ರೀತಿ ಬೇಗ ಬೇಗ ನಾದ್ಕೋತಾರೆ.
ಇನ್ನು ಕೆಲವರು ಇದನ್ನು ಅಕ್ಕಿ ಹಿಟ್ಟಿಂದ ಉದ್ದಿ ಆಮೇಲೆ ಒಣಗಿಸ್ತಾರೆ. ನಾವಿವಾಗ ಇದಕ್ಕೆ ಕೊಬ್ಬರಿ ಎಣ್ಣೆ ಎರಡೂ ಕೈಗೆ ಸವರ್ಕೊಂಡು ಈ ರೀತಿ ಬಿಲ್ಲೆಗಳನ್ನಾಗಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಈ ಹಪ್ಪಳ ಪ್ರೆಸ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇದಕ್ಕೆ ಎರಡು ಕವರ್ ಮತ್ತು ಪ್ರೆಸ್ಸಿಂಗ್ ಮಷಿನ್ ಬೇಕಾಗತ್ತೆ. ಪ್ರೆಸ್ ಮಾಡೋದು ಇಲ್ಲ ಅಂದರೆ ಚಪಾತಿ ಉದ್ದೋ ಮಣೆ ಇರುತ್ತಲ್ವ, ಆ ಥರದ್ದು ಎರಡಿದ್ದರೆ ಸಾಕು. ಒಂದು ಕೆಳಗಡೆ ಇಟ್ಕೊಂಡು ಇನ್ನೊಂದು ಅದ್ರ ಮೇಲೆ ಹಿಟ್ಟಿನ ಮೇಲೆ ಪ್ರೆಸ್ ಮಾಡಿದ್ರೆ ಆರಾಮಾಗಿ ಹಪ್ಪಳ ರೆಡಿಯಾಗತ್ತೆ. ಯಾಕಂದರೆ ಇದು ತುಂಬ ಮೆತ್ತಗಿರೋದ್ರಿಂದ ಜಾಸ್ತಿ ಪ್ರೆಷರ್ ಏನು ಬೇಕಾಗೋದಿಲ್ಲ, ತುಂಬ ಬೇಗನೆ ಹಪ್ಪಳದ ಶೇಪಲ್ಲಿ ಬಂದ್ಬಿಡತ್ತೆ. ಹಾಗೆ ಬಿಲ್ಲೆಗಳನ್ನು ಕೂಡ ತುಂಬ ದಪ್ಪ ದಪ್ಪ ತಗೋಬಾರ್ದು. ನಾನು ವಿಡಿಯೋದಲ್ಲಿ ಯಾವ ರೀತಿ ತೋರಿಸಿದ್ದೀನಿ ಅಷ್ಟು ಚಿಕ್ಕದಾಗಿ ತಗೊಂಡ್ರೆ ಈ ರೀತಿಯಾಗಿ ತೆಳುವಾಗಿ ಹಲಸಿನಕಾಯಿ ಹಪ್ಪಳ ಬರುತ್ತೆ. ತುಂಬ ತೆಳುಗೂ ಇಲ್ಲ, ತುಂಬ ದಪ್ಪನೂ ಇಲ್ಲ. ನೀವು ನೋಡಿದ್ರೆ ಗೊತ್ತಾಗ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಹಪ್ಪಳ ನೆರಳಲ್ಲಿ ಕುತ್ಕೊಂಡು ಇದನ್ನು ಮಾಡಿಬಿಟ್ಟು ಆಮೇಲೆ ಬಿಸಿಲಿಗೆ ಹಾಕಿ ಎರಡು ದಿನಗಳ ಕಾಲ ಒಣಗಿಸ್ಬೇಕಾಗತ್ತೆ. ಅಥವಾ ಒಂದೇ ದಿನ ತುಂಬ ಬಿಸಿಲಿತ್ತು ಅಂದರೂ ಕೂಡ ಸಾಕಾಗತ್ತೆ. ಸುಮಾರು ಒಂದು ಎಂಟು ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗಿಸಿದ್ರೆ ನಮಗೆ ಸಖತ್ ಟೇಸ್ಟಿಯಾಗಿರ್ತಕ್ಕಂಥ ಹಲಸಿನಕಾಯಿ ಹಪ್ಪಳ ರೆಡಿ ಆಗತ್ತೆ. ಇದಾದಮೇಲೆ ಇದನ್ನು ಎಣ್ಣೆಲಿ ಕರಿದು ತಿನ್ನಬೇಕಾಗತ್ತೆ. ಇದನ್ನು ಸುಡೋದಕ್ಕೆ ಬರೋದಿಲ್ಲ, ಯಾವಾಗಲೂ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಯೂಸ್ ಮಾಡ್ಬೋದು. ಒಂದು ಮೀಡಿಯಮ್ ಸೈಜ್ ಹಲಸಿನಕಾಯಲ್ಲಿ ಆಲ್ಮೋಸ್ಟ್ ನಾವು ಒಂದು ಅರವತ್ತರಿಂದ ಎಪ್ಪತ್ತು ಹಲಸಿನಕಾಯಿ ಹಪ್ಪಳನ ಮಾಡ್ಬೋದು. ಇವಾಗ ಹಲಸಿನಕಾಯಿ ಸೀಸನ್ ಆಗಿರೋದ್ರಿಂದ ಲೇಟ್ ಮಾಡ್ದೇ ಬೇಗ ಬೇಗ ಹಲಸಿನಕಾಯಿ ಹಪ್ಪಳ ಮಾಡಿ ನೀವು ಕೂಡ ಇದ್ರ ಟೇಸ್ಟ್ನ ಎಂಜಾಯ್ ಮಾಡಿ. ಮಲೆನಾಡು ಸೈಡೆಲ್ಲ ಈ ಹಪ್ಪಳ ತುಂಬ ಮಾಡ್ತಾರೆ, ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ರಿಗೂ ಇಷ್ಟ ಆಗತ್ತೆ. ಒಂದು ವರ್ಷದವರೆಗೂ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಬಳಸ್ಬೋದು. ಇನ್ನೇನು ಜೂನ್ ಜುಲೈ ಬಂದರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಆವಾಗಂತೂ ಸಂಜೆ ಟೈಮ್ ಮಳೆ ಬರ್ತಾ ಇರುವಾಗ ಕಾಫಿ ಟೀ ಜೊತೆ ಈ ಹಲಸಿನಕಾಯಿ ಹಪ್ಪಳ ಇದ್ದರೆ ಆಹಾ, ಮತ್ತೇನೂ ಬೇಡ ಅನಿಸುತ್ತೆ. ಸೊ ಮತ್ತೆ ತಡ, ನೀವು ಕೂಡ ಹಲಸಿನಕಾಯಿ ಹಪ್ಪಳ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತುಂಬ ಇಂಪಾರ್ಟೆಂಟಾಗಿ ಈ ಹಪ್ಪಳನ ಕರಿಯುವಾಗ ನಾವು ಅಕ್ಕಿ ಹಪ್ಪಳ ಎಲ್ಲ ಕರಿಬೇಕಾದ್ರೆ ಒಂದಷ್ಟು ಟೈಮ್ ತಗೊಳುತ್ತೆ, ಬಟ್ ಇದು ಜಸ್ಟ್ ಸೆಕೆಂಡ್ಸಲ್ಲಿ ನಾವು ಹಪ್ಪಳ ಕರಿಬೇಕಾಗತ್ತೆ, ಇಲ್ಲ ಅಂದರೆ ಸೀದೋಗತ್ತೆ. ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ಜಸ್ಟ್ ಅದರಲ್ಲಿ ಎರಡೂ ಸೈಡು ಡಿಪ್ ಮಾಡಿ ತೆಗಿಬೇಕು. ನಾನು ಇವಾಗ ತೋರಿಸ್ತಾ ಇರ್ತಕ್ಕಂಥ ವಿಡಿಯೋದಲ್ಲಿ ನಾನು ಫಾಸ್ಟ್ ಕೂಡ ಇಲ್ಲ, ಸ್ಲೋ ಕೂಡ ಇಲ್ಲ, ಕರೆಕ್ಟಾಗಿ ಯಾವ ರೀತಿ ನಾವು ಕರೆದಿದ್ದೀವಿ ಅದೇ ರೀತಿ ತೋರಿಸ್ತಾ ಇರೋದು. ಒಂದು ಸಲ ಆಯಿಲಲ್ಲಿ ಡಿಪ್ ಮಾಡಿ ಮತ್ತೆ ಅದನ್ನು ತಿರುಗಿಸಿ ಆಯಿಲಲ್ಲಿ ಡಿಪ್ ಮಾಡಿ ತೆಗೆದ್ರೆ ಹಲಸಿನಕಾಯಿ ಹಪ್ಪಳ ರೆಡಿ ಆಗತ್ತೆ.
ಯಾವಾಗಲೂ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಕರಿಬೇಕಾಗತ್ತೆ, ಇಲ್ಲ ಅಂದರೆ ತುಂಬ ಬೇಗ ಸೀದೋಗುತ್ತೆ. ಕರ್ದಾದ ತಕ್ಷಣ ಸ್ವಲ್ಪ ಮೆತ್ತಗನ್ಸುತ್ತೆ, ಬಟ್ ತಣ್ಣಗಾದ ತಕ್ಷಣ ಇದು ಗಟ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಮೆತ್ತಗಿದೆ ಅಂತ ಮತ್ತೆ ಮತ್ತೆ ಎಣ್ಣೆಯಲ್ಲಿ ಕರಿಯೋಕ್ಕೆ ಹೋಗಬೇಡಿ. ಹಾಗೆ ಬಿಸಿ ಇದ್ದಾಗ ತಿನ್ನೋದಕ್ಕೆ ಕೂಡ ಆಗಲ್ಲ. ಸೊ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಹಲಸಿನಕಾಯಿ ಹಪ್ಪಳ ಅಂತ ಕೇಳಿದ್ರೆ ತುಂಬ ಕಷ್ಟ ಏನೋ ಮಾಡೋದು ಅಂತ ಅನ್ಕೋತೀವಿ, ಬಟ್ ಇಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ ನೀವು ಕೂಡ ಮನೆಯಲ್ಲಿ ಯಾಕೆ ಟ್ರೈ ಮಾಡಬಾರ್ದು? ಟ್ರೈ ಮಾಡಿ ಟೇಸ್ಟ್ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಡಿಫ್ರೆಂಟ್ ಆಗಿರೋ ರೆಸಿಪಿ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.